ಹಾಯ್, Gowri namma Karnataka ಚಾನಲ್ಗೆ ಸ್ವಾಗತ. ಇದೇನು ಅಂತ ಗೊತ್ತಾ ನಿಮಗೆ? ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಚಿನಿಮಿಣಿ, ಇದು ಹುಣಸೆ ಹಣ್ಣಿನ ಬೀಜ. ಇದರಲ್ಲಿ ಆಟ ಆಡೋಕ್ಕೆ ಇದನ್ನ ಬರುತ್ತೆ. ಇದನ್ನು ಹೆಂಗೆ ಫಿಲ್ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಒಂದೊಂದಕ್ಕೆ 5 5 ಬೀಜ ಹಾಕಬೇಕು ಈ ಥರ. 5. ಈಗ ಎಲ್ಲದಕ್ಕೂ ಈ ಥರ ಹಾಕಿದ್ದೀನಿ ನೋಡಿ. ಈಗ ಆಟ ಆಡೋದು ಹೆಂಗೆ ಅಂತ ತೋರಿಸ್ತೀನಿ, ಬನ್ನಿ. ಇದಕ್ಕೆ ಒಬ್ಬರಲ್ಲ ಇಬ್ಬರು ಆಟ ಆಡಬೇಕು. ಒಂದು ನಾನು, ಒಂದು ನಮ್ಮಮ್ಮ ಅಂತ. ಆದರೆ ನಾನೇ ಹೇಗಾಡೋದಂತ ಎರಡನ್ನೂ ತೋರಿಸ್ತೀನಿ. ಇಷ್ಟು ಒಬ್ಬರು ಆಟ ಆಡಬೇಕು, ಇಷ್ಟು ಇನ್ನೊಬ್ರು ಆಟ ಆಡಬೇಕು. ಈಗ ಆಟ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಬನ್ನಿ. ನೋಡಿ, ಫಸ್ಟಿಂದು ತಗೊಂಡ್ಬಿಟ್ಟು ಫುಲ್ಲು ಒಂದೊಂದೇ ಹಾಕ್ತಾ ಹೋಗ್ಬೇಕು ಈ ಥರ. ಮತ್ತು ಎಲ್ಲಿಗೆ ಸ್ಟಾಪ್ ಆಗುತ್ತೋ ಅಲ್ಲಿ ಇನ್ನೊಂದು ತಗೊಂಡು ಹಂಗೆ ಹಾಕ್ತಾ ಹೋಗ್ಬೇಕು ಈ ಥರ. ಹಂಗೆ ರಿಪೀಟ್ ರಿಪೀಟ್. ಇಲ್ಲಿ ಸ್ಟಾಪ್ ಆಯಿತು, ಇಲ್ಲಿ ಖಾಲಿ ಇದೆ, ಅದಕ್ಕೆ ಈ ಕಡೆ ತಗೊಳ್ಳಿ. ಹಾಂ, ಇದಿಷ್ಟು ಬೀಜ ನಾನು ಗೆದ್ದಿರೋದು ಇವಾಗ. ಇನ್ನು ಮುಂದೆ ಇರೋರು ಆಡಬೇಕು. ಈಗ ಮುಂದೆ ಇರೋರು ಆಡ್ತಾರೆ, ನೋಡೋಣ ಬನ್ನಿ. ಮುಂದ್ಗಡೆ ಇರೋರು ಆಡ್ತಾ ಇದ್ದಾರೆ, ಅವ್ರು ಎಷ್ಟು ಬೀಜ ಕಳೀತಾರೆ ಗೊತ್ತಿಲ್ಲ. ಖಾಲಿ, ಒಂದೇ ಒಂದು ಸಿಕ್ತವ್ರಿಗೆ. ನನಗೆ ಈಗ ನನ್ನ ಆಟ.
ಆಗಿನ ಕಾಲದಲ್ಲೆಲ್ಲ ಇದು ಕೂತು ಕೂತು ಬೋರ್ ಆಗ್ತಾ ಇತ್ತು ಅಂತ ಈ ಆಟನ ಆಡ್ತಾ ಇದ್ರು. ಈಗ ಆಲ್ಮೋಸ್ಟ್ ಜನಕ್ಕೆ ಗೊತ್ತೇ ಇಲ್ಲ. ನಮ್ಮ ಕಡೆ ಚಿನಿಮಿನಿ ಅಂತೀವಿ, ನಿಮ್ಮ ಕಡೆ ಹೇಳೋದು ನಮಗೆ ಗೊತ್ತಿಲ್ಲ. ಈಗ ಆಗ್ತಾ ಹೋಗ್ತೀವಲ್ಲ ಸೀಡ್ಸು, ಆಮೇಲೆ ನಮ್ಮ ಮುಂದೆ ಯಾವ್ದಾರ ಬ್ಲ್ಯಾಂಕ್ ಖಾಲಿ ಇದ್ದರೆ ಅದ್ರ ಪಕ್ಕದಲ್ಲಿರೋದನ್ನು ತಗೊಳ್ಬೇಕು. ಎರಡು ನಂಗೆ ಎತ್ತಿದ್ದೀನಿ. ಈ ಥರ ಎಲ್ಲ ಆಟವನ್ನು ಕಂಪ್ಲೀಟ್ ಮಾಡಬೇಕು. Thanks for watching.